ಕಪ್ ಹಿಡಿಯುವ ಸಂಭ್ರಮದಲ್ಲಿ ಕಪ್ಪು ಚುಕ್ಕೆಯಾಯಿತೇ ಬೆಂಗಳೂರಿಗರಿಗೆ? ಅಮಾಯಕರ ಸಾವಿಗೆ ಹೊಣೆ ಯಾರು? ಇದು ಆಕಸ್ಮಿಕ ಸಾವಲ್ಲ, ಸರ್ಕಾರಿ ಕೊಲೆ. ಹದಿನೆಂಟು ವರ್ಷಗಳ ಖುಷಿ ಹದಿನೆಂಟು ಗಂಟೆ ಕೂಡ ಉಳಿಯಲಿಲ್ಲ. rcb ಗೆಲುವನ್ನ ಸಂಭ್ರಮಿಸಿದ್ದವರು ಈಗ ಯಾಕಪ್ಪ rcb ಗೆಲ್ತು ಎಂಬ ಮಾತು ಜೀವ ಕಳೆದುಕೊಂಡ ಕುಟುಂಬದ ಆಕ್ರೋಶ. ಈ ರೀತಿ ಆಗುತ್ತೆ ಅಂದಿದ್ರೆ ಖಂಡಿತ ಈ ಗೆಲುವು ಬೇಕಿರಲಿಲ್ಲ ಅಂತ ಹೇಳುತ್ತಿದ್ದಾರೆ. ಇದಕ್ಕೂ ಒಂದು ಕಾರಣವಿದೆ. rcb ಆಟಗಾರರು ಬೆಂಗಳೂರಿಗೆ ಬರ್ತಾರೆ ಅಂತ ಗೊತ್ತಾದ ಕೂಡಲೇ ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಈ ಸಮಯದಲ್ಲಿ ಅಭಿಮಾನಿಗಳು ಮೊದಲು ವಿಧಾನಸೌಧಕ್ಕೆ ಲಗ್ಗೆ ಇಟ್ಟಿದ್ದು, ಆ ಬಳಿಕ chinnaswamystadium ಕಡೆಗೆ ಬಂದಿದ್ದರೆ. ಈ ವೇಳೆ ನೂಕುನುಗ್ಗಲು ಉಂಟಾಗಿದೆ. ಹನ್ನೊಂದು ಮಂದಿ rcb ಅಭಿಮಾನಿಗಳು ಕಾಲ್ತುಳಿತಕ್ಕೆ ಪ್ರಾಣ ಬಿಟ್ಟಿದ್ದಾರೆ. ಪುಷ್ಪ ಟು the rule Chitra release ಟೈಮಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಉಂಟಾಗಿತ್ತು. ಮಹಿಳೆಯೊಬ್ಬರು ಜೀವ ಕಳೆದುಕೊಂಡ್ರು. ಆಗ ಪುಷ್ಪ ಟು ಸಿನಿಮಾದ ನಟ ಅಲ್ಲು ಅರ್ಜುನ್ ಅವರನ್ನ ಬಂಧಿಸಲಾಗಿತ್ತು. ಪುಷ್ಪ ಟು ರಿಲೀಸ್ ವೇಳೆ ಚಿತ್ರತಂಡವು ಥಿಯೇಟರ್ಗಳಿಗೆ ಭೇಟಿ ನೀಡೋದು ಹೊಸದೇನಲ್ಲ. ಯಾರೂ ಮಾಡದ ತಪ್ಪನ್ನ ಅಲ್ಲು ಅರ್ಜುನ್ ಮಾಡಿರಲಿಲ್ಲ. ಆದ್ರೆ ಯಾವ ಥಿಯೇಟರ್ನಲ್ಲಿ ಕಾಲ್ತುಳಿತ ಘಟನೆ ಸಂಭವಿಸಿ ಒಂದು ಮಹಿಳೆ ಸಾವನ್ನಪ್ಪಿದರೋ ಆ ಸ್ಟೇಷನ್ ವ್ಯಾಪ್ತಿಗೆ ಮಾಹಿತಿ ಕೊಟ್ಟಿರಲಿಲ್ಲ ಅನ್ನೋದು ಆರೋಪ. ಹೀಗಾಗಿ ಅಲ್ಲು ಅರ್ಜುನ್ ಅವರನ್ನ ಬಂಧಿಸಲಾಗಿತ್ತು. ಇದೀಗ ಬೆಂಗಳೂರಿನಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಅಮಾಯಕರು ಮೃತಪಟ್ಟಿದ್ದಾರೆ. ಈ ಭೀಕರ ದುರಂತಕ್ಕೆ ಯಾರು ಹೊಣೆ, ಯಾರನ್ನ ಬಂಧಿಸಬೇಕು ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಕೇಳಿಬರುತ್ತಿವೆ. ತಮ್ಮ ನೆಚ್ಚಿನ ಆಟಗಾರರನ್ನ ನೋಡುವ ತವಕದಲ್ಲಿ ಜನ chinnaswamystadium ಬಳಿ ಸೇರಿದ್ದರು. ಈ ವೇಳೆ ಭಾರೀ ಸಂಖ್ಯೆಯಲ್ಲಿದ್ದ ಜನಸ್ತೋಮವನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಆದ್ರೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. rcb ಫೈನಲ್ಗೆ ಬರುತ್ತಿದ್ದಂತೆ ಸರ್ಕಾರ ಮತ್ತು ಸಂಬಂಧಪಟ್ಟವರು ಅಲರ್ಟ್ ಆಗಬೇಕಿತ್ತು. ಒಂದು ವೇಳೆ ನಾವು ಗೆದ್ದರೆ ಸಂಭ್ರಮಾಚರಣೆ ಸೇರಿದಂತೆ ಯಾವ ರಸ್ತೆಯಲ್ಲಿ ಬರಬೇಕು, ವಿಜಯೋತ್ಸವ ಮಾಡಬೇಕಾ ಬೇಡವಾ, ಮಾಡೋದಾದ್ರೆ ಹೇಗೆ ಮಾಡಬೇಕು, ಭದ್ರತೆ ಹೇಗಿರಬೇಕು, ಪೊಲೀಸ್ ಇಲಾಖೆ ಹೇಳೋದೇನು, ಹೀಗೆ ಎಲ್ಲಾ ವಿಚಾರಗಳ ಸಿದ್ಧತೆ ಆಗಬೇಕಿತ್ತು. ಕಡೆ ಪಕ್ಷ ಕಾರ್ಯಕ್ರಮ ಆಯೋಜನೆಗೂ ಮುನ್ನವೇ ಗೃಹ ಸಚಿವರ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಭೆ ಆಗಬೇಕಿತ್ತು. ಪೊಲೀಸರು ಈಗ ಕಾರ್ಯಕ್ರಮ ಬೇಡ ಅಂತ ಹೇಳಿದರೂ ತಮ್ಮ ರಾಜಕೀಯ ತೆವಲಿಗೆ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿ ಅಮಾಯಕರ ಜೀವವನ್ನೇ ಕಸಿದುಕೊಂಡಿದೆ. ಇದು ಕೊಲೆಗಡುಕ ಸರ್ಕಾರ.
ಕೇವಲ ಪೊಲೀಸ್ ಆಯುಕ್ತರು ಮಾತ್ರವಲ್ಲ, rcb ಪ್ರತಿನಿಧಿ, ಚಿನ್ನಸ್ವಾಮಿ ಕ್ರೀಡಾಂಗಣದ ಉನ್ನತ ಅಧಿಕಾರಿ, bcci ಈ ಎಲ್ಲರ ಸಭೆ ಕೂಡ ಆಗಿ ಪೊಲೀಸ್ ಕ್ಲಿಯರೆನ್ಸ್ ಪಡೆದುಕೊಳ್ಳಬೇಕಿತ್ತು. ಇವೆಲ್ಲ ಚರ್ಚೆ ಆಗಿದೆಯೋ ಇಲ್ಲವೋ, ಇವತ್ತಿನ ವ್ಯವಸ್ಥೆ ನೋಡಿದ್ರೆ ನಂಬಿಕೆಯಂತೂ ಇಲ್ಲ. ಇಷ್ಟಕ್ಕೂ ipl ಮ್ಯಾಚ್ನಲ್ಲಿ rcb ಗೆದ್ದಿದ್ದು ದೊಡ್ಡ ಹೆಮ್ಮೆ ಪಡುವ ವಿಚಾರವಾಗಲಿ, kannada ನಾಡಿಗೆ ಯಾವುದೇ ಉಪಕಾರವಾಗಲಿ ಆಗಿಲ್ಲ. cricket ಒಂದು ಕಾಲದಲ್ಲಿ ಮೂರ್ಖರ ಆಟ ಅಂತಾನೆ ಜನಜನಿತವಾಗಿತ್ತು. ಆದ್ರೆ ಇಂದು cricket ಹುಚ್ಚು ಎಷ್ಟಿದೆ ಅಂದರೆ ವೃದ್ಧರಿಂದ ಹಿಡಿದು ಪುಟಾಣಿಗಳವರೆಗೂ cricket ಆವರಿಸಿದೆ. ಅದರಲ್ಲೂ ಭಾರತದಲ್ಲೂ ಸೈನಿಕರು, ಮಾನವೀಯತೆ ಮೇಲೆ ಕೆಲಸ ಮಾಡುವ ಸೇವಕರಿಗೂ ಇಷ್ಟೊಂದು ಪ್ರೀತಿ ಅಭಿಮಾನ ಸಿಗೋದಿಲ್ಲ. ಅಲ್ಲದೆ ಜೀವವನ್ನೇ ಕಳೆದುಕೊಳ್ಳುವಂತಹ ಅಭಿಮಾನದ ಹುಚ್ಚು ತೀರಾ ಅತಿರೇಕವಾಗಿರುವುದು ನಮ್ಮ ಸಮಾಜದ ದುರಂತವೇ ಸರಿ. ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಜೀವ ಬಿಟ್ಟರಲ್ಲ, ಇವರನ್ನೇ ನಂಬಿಕೊಂಡಿರುವ ಕುಟುಂಬದ ಗತಿಯೇನು? cricket ಆಟಗಾರರು ಏನಾದ್ರೂ ಸಹಾಯ ಮಾಡುವರೇ? ಖಂಡಿತ ಇಲ್ಲ. ಅವರುಗಳು ಕೋಟಿಗಟ್ಟಲೆ ಹಣ ಮಾಡಿಕೊಂಡು ಆರಾಮದಾಯಕ ಜೀವನ ನಡೆಸುತ್ತಾರಷ್ಟೇ. ಭಾರತದಲ್ಲಿ cricket ಕ್ರೇಜ್ ಎಷ್ಟಿದೆ ಎಂದರೆ ಇದರಲ್ಲಿ ಅಸಂಖ್ಯಾತ ಜನ ಸಾಮಾನ್ಯರು ಸಾವಿರಾರು ರೂಪಾಯಿಗಳನ್ನ, ಸಮಯವನ್ನ ಹಾಗೂ ಆರೋಗ್ಯವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಲಕ್ಷಾಂತರ ರೂಪಾಯಿಗಳನ್ನ ಬೆಟ್ಟಿಂಗ್ ಮುಂತಾದವುಗಳಿಗೆ ಖರ್ಚು ಮಾಡಿ ಬೀದಿ ಪಾಲಾಗುತ್ತಿದ್ದಾರೆ. ಯುವ ಜನಾಂಗ ತನ್ನ ಮನೆಯವರನ್ನ ಕಾಡಿಸಿ ಪೀಡಿಸಿ ಹಣ ವಸೂಲಿ ಮಾಡಿಕೊಂಡು cricket ವೀಕ್ಷಣೆಗಾಗಿ ಸಾವಿರಾರು ರೂಪಾಯಿಗಳ ಟಿಕೆಟ್ ಖರೀದಿಸುತ್ತಾರೆ, ಬೆಟ್ಟಿಂಗ್ ಕಟ್ಟುತ್ತಾರೆ, ಪಾರ್ಟಿ ಮಾಡ್ತಾರೆ. ತಂದೆ ತಾಯಿ ಅಪಾರ ಶ್ರಮ ವಹಿಸಿ ಸಂಪಾದಿಸಿದ ಹಣವನ್ನ cricket ಹುಚ್ಚಿಗೆ ಯುವ ಜನಾಂಗ ವಿನಿಯೋಗಿಸುತ್ತಿದ್ದಾರೆ. ಅದಲ್ಲದೆ ಸಾವನ್ನು ಕೂಡ ಅಪ್ಪಿಕೊಳ್ಳುತ್ತಿದ್ದಾರೆ. ಒಂದು ಕಡೆ ನಾವುಗಳು ಈ ರೀತಿ ನಷ್ಟ ಮಾಡಿಕೊಳ್ಳುತ್ತಿದ್ದರೆ, ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಗುಂಡಿಗೆ ಬಲಿಯಾದವರ ಕುಟುಂಬಗಳ ಬಗ್ಗೆ ಇವರಿಗೆ ಕನಿಕರವಿಲ್ಲ. ಸಿಂಧೂರ ಆಪರೇಷನ್ನಲ್ಲಿ ದೇಶಕ್ಕಾಗಿ ಹುತಾತ್ಮರಾದ ಯೋಧರನ್ನ ಸನ್ಮಾನಿಸುವ ಯೋಗ್ಯತೆ ಇಲ್ಲ. ಪದ್ಮ ಪ್ರಶಸ್ತಿ ಪುರಸ್ಕೃತರನ್ನ ಗೌರವಿಸುವ ನೈತಿಕತೆ ಇಲ್ಲದ ಸರ್ಕಾರಕ್ಕೆ ಒಬ್ಬ ಕನ್ನಡಿಗನೂ ಇಲ್ಲದ rcb ಆಟಗಾರರನ್ನ ಸನ್ಮಾನಿಸುವ ತೆವಲೇಕೆ ಬಂತು? ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥರು ನಲವತ್ತೇಳು ದಿನಗಳ ಕಾಲ ಕುಂಭಮೇಳವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದರು. ದಿನವೊಂದಕ್ಕೆ ಕೋಟಿಗಟ್ಟಲೆ ಜನ, ಒಂದಿನಿತೂ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡಿದ್ದರು. ಇದು ದೇಶ ವಿದೇಶಗಳಲ್ಲೂ ಮೆಚ್ಚುಗೆ ಗಳಿಸಿತು. ಆದ್ರೆ ಕಾಂಗ್ರೆಸ್ಸಿಗರು ಇದರಲ್ಲೂ ಹುಳುಕು ಹುಡುಕಿ ಅಕಸ್ಮಾತಾಗಿ ಜರುಗಿದ ಸಣ್ಣ ಘಟನೆಯನ್ನೇ ದೊಡ್ಡದು ಮಾಡಿ ರಾಜಕೀಯ ಮಾಡಲು ಹವಣಿಸಿತು. ಈಗ ಕೇವಲ ಮೂರು ಗಂಟೆ ಸಂಭಾಳಿಸುವ ಯೋಗ್ಯತೆ ಇಲ್ಲದೆ ಹನ್ನೊಂದು ಜನರನ್ನ ಬಲಿ ಪಡೆದಿರುವ ಸಿದ್ದರಾಮಯ್ಯನಿಗೆ ಏನನ್ನಬೇಕು? ನಾಮಕಾವಸ್ಥೆ ಗೃಹ ಸಚಿವರ ರಾಜೀನಾಮೆ ಕೇಳಬೇಡವೇ? ನಾಚಿಕೆಗೆಟ್ಟ ಸರ್ಕಾರಕ್ಕೆ ನೀತಿಯೆಲ್ಲಿದೆ? ಒಟ್ಟಾರೆ ಸಂಭ್ರಮದಲ್ಲಿ ಜೀವ ಕಳೆದುಕೊಂಡವರಿಗೆ ಯಾರು ನ್ಯಾಯ ಒದಗಿಸಿಕೊಡ್ತಾರೆ? ಮೇಲ್ನೋಟಕ್ಕೆ ಪೊಲೀಸರ ಗುಪ್ತಚರ ಇಲಾಖೆ ವಿಫಲಗೊಂಡಿರುವುದು ಸುಳ್ಳಲ್ಲ. ಈ ರಾಜಕಾರಣಿಗಳು ಹಾಗೂ ಆಟಗಾರರು ಕೇವಲ ಸಂತಾಪವನ್ನ ಸೂಚಿಸಿ ಕೈ ಬಿಡುವುದೇ ಹೆಚ್ಚಾಗಿರುತ್ತೆ. ಈ ದುರಂತವನ್ನ ಪ್ರಶ್ನಿಸಲು ನ್ಯಾಯಾಲಯದಲ್ಲಿ ಕೆಲವು ವಕೀಲರು ಮುಂದಾಗಲಿದ್ದಾರೆ ಎಂಬ ಸುದ್ದಿ ಇರುತ್ತೆ. ಕಾದು ನೋಡೋಣ ಮುಂದಿನ ನಡೆ ಏನು ಅನ್ನೋದನ್ನ. ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.